ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಸುರಿದಂಥ ಮಳೆ ಹಲವು ಅವಾಂತರಗಳನ್ನು ಸೃಷ್ಟಿ ಮಾಡಿದೆ. ಮಳೆಗೆ ಸ್ಕಿಡ್ ಆಗಿ ರಸ್ತೆಯಲ್ಲಿ ಅಡ್ಡಲಾಗಿ ನಿಂತ್ಕೊಂಡ್ಬಿಟ್ಟಿದೆ ಬಸ್. ಮಾಗಡಿ ರಸ್ತೆಯಲ್ಲಾಗಿರುವಂತಹ ಘಟನೆ ಇದು. ಸ್ವಲ್ಪದ್ರಲ್ಲಿ ಅನಾಹುತ ತಪ್ಪಿದೆ. ಇದ್ದಕ್ಕಿದ್ದಂತೆಯೇ ನಿಯಂತ್ರಣ ತಪ್ಪಿ ಬಸ್ ಏಕಾಏಕಿ ಅಡ್ಡಲಾಗಿ ನಿಂತ್ಕೊಂಡ್ಬಿಡ್ತಾವ. ಮಾಗಡಿ ರಸ್ತೆ ಅಂಡರ್ ಪಾಸ್ ಬಳಿಯಾಗಿರುವಂತಹ ಘಟನೆ ಇದು. ಬಸ್ನಲ್ಲಿದ್ದವರಿಗೆ ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಹಾನಿಯಾಗಿಲ್ಲ. ಸದ್ಯ ಸ್ಥಳಕ್ಕೆ ಮಾಗಡಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ ದೃಶ್ಯಗಳಲ್ಲಿ, ನೆಟ್ಟಕ್ಕೆ ಹೋಗಬೇಕಾಗಿದ್ದಂಥ ಬಸ್, ನೇರವಾಗಿ ಹೋಗಬೇಕಾಗಿದ್ದಂಥ ಬಸ್ ಮಳೆಯ ಕಾರಣಕ್ಕಾಗಿ ಏಕಾಏಕಿ ಸ್ಕಿಡ್ ಆಗಿ ಹೀಗೆ ರಸ್ತೆಗೆ ಅಡ್ಡಲಾಗಿ ನಿಂತ್ಕೊಂಡ್ಬಿಟ್ಟಿದೆ. ಬಸ್ನ ಒಳಗಿದ್ದವ್ರ ಕಥೆ ಏನಾಗಿರಬಹುದು ಅಂತ ಯೋಚನೆ ಮಾಡಿ. ಏಕಾಏಕಿ ಬಸ್ ಈ ರೀತಿ ಟರ್ನ್ ಆಗಿ ನಿಂತ್ಕೊಂಡಂತಹ ಸಂದರ್ಭದಲ್ಲಿ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ, ಅಥವಾ ಹಿಂದೆ ಇದ್ದಂತಹ ಗೋಡೆಗೋ ಅಥವಾ ಮುಂದೆ ಇದ್ದಂತಹ ಡಿವೈಡರ್ಗೋ ಡಿಕ್ಕಿ ಹೊಡೆದಿಲ್ಲ ಬಸ್. ಬಸ್ನಲ್ಲಿದ್ದವರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮಾಗಡಿ ರಸ್ತೆ ಅಂಡರ್ ಪಾಸ್ನಲ್ಲಾಗಿರುವಂತಹ ಘಟನೆ ಇದು. ಸಂಜೆ ಸುರಿದಂತಹ ಮಳೆ, ಆ ಮಳೆಯ ಸಂದರ್ಭದಲ್ಲಿ ಬಸ್ ಏಕಾಏಕಿ ಸ್ಕಿಡ್ ಆಯಿತು ಅನ್ನೋದು ಪ್ರಾಥಮಿಕವಾಗಿ ಸಿಗ್ತಾ ಇರುವಂತಹ ಮಾಹಿತಿ. ನೇರವಾಗಿ ಹೋಗ್ತಾ ಇತ್ತು ಬಸ್, ಏಕಾಏಕಿ ಸ್ಕಿಡ್ ಆಗಿ ಹೀಗೆ ರಸ್ತೆಗೆ ಅಡ್ಡಲಾಗಿ ನಿಂತ್ಕೊಂಡ್ಬಿಟ್ಟಿದೆ. ಅದೃಷ್ಟವಶಾತ್ ಅಕ್ಕಪಕ್ಕ ಹೋಗ್ತಾ ಇದ್ದಂತಹ ವೆಹಿಕಲ್ಗಳಿಗೆ ಡಿಕ್ಕಿ ಹೊಡೆದಿಲ್ಲ, ಅಥವಾ ಹಿಂಭಾಗದಲ್ಲಿರುವಂತಹ ಗೋಡೆಗೂ ಕೂಡ ಡಿಕ್ಕಿ ಹೊಡೆದಿಲ್ಲ, ಡಿವೈಡರ್ಗೂ ಡಿಕ್ಕಿ ಹೊಡೆದಿಲ್ಲ. ಯಾರಿಗೂ ಯಾವುದೇ ರೀತಿಯಾದಂತಹ ಪ್ರಾಣಹಾನಿ ಆಗಿಲ್ಲ. ಬಸ್ನ ಒಳಗಿರುವಂತಹ ಪ್ರಯಾಣಿಕರು ಕೂಡ ಸೇಫ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಅಂಕಿತಾ ನೀಡ್ತಾ ಹೋಗ್ತಾರೆ. ಅಂಕಿತಾ, ದೃಶ್ಯವನ್ನ ನೋಡ್ತಾ ಇದ್ರೇನೆ ಭಯ ಆಗುತ್ತೆ. ಅದೃಷ್ಟವಶಾತ್ ಏನೂ ಆಗಿಲ್ಲ. ಸದ್ಯ ಪ್ರಾಥಮಿಕವಾಗಿ ಏನ್ ಮಾಹಿತಿ ಸಿಗ್ತಾ ಇದೆ, ಹೆಂಗಾಯ್ತು ಈ ಘಟನೆ ಅಂತ ಹೇಳಿ?
ವಿದ್ಯೆ, ಇದು BMTCಯ ಎಲೆಕ್ಟ್ರಿಕಲ್ ಬಸ್. ಹಾಗಾಗಿ ಮಳೆ ಬರ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಸಾಮಾನ್ಯವಾಗಿ ಅವರ ಸ್ಪೀಡಲ್ಲಿ ಅವ್ರು ಹೋಗ್ತಾ ಇರುತ್ತೆ. ಆದ್ರೆ ಕಂಟ್ರೋಲ್ಗೆ ಸಿಗದಂತಹ ಹಿನ್ನೆಲೆಯಲ್ಲಿ, ಅಂದ್ರೆ ಏಕಾಏಕಿ ಬ್ರೇಕ್ ಹಾಕದಂತಹ ಸಂದರ್ಭದಲ್ಲಿ ಈ ಪರಿಸ್ಥಿತಿ ಆಗಿರುವಂತದ್ದು. ಅಂದ್ರೆ ಬಸ್ ಸಂಪೂರ್ಣವಾಗಿ ಟರ್ನ್ ಆಗಿ ವಿರುದ್ಧದ ದಿಕ್ಕಿನಲ್ಲಿ ನಿಂತಿರುವಂತದ್ದು. ಸಾಕಷ್ಟು ಜನ ಬಸ್ನಲ್ಲಿ ಪ್ರಯಾಣಿಕರು ಕೂಡ ಇದ್ರು. ಆದ್ರೆ ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಈಗಾಗಲೇ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಘಟನೆ ನಡೆದಿರೋದು ಮಾಗಡಿ ರಸ್ತೆಯ ಅಂಡರ್ ಪಾಸ್ ನಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಅಂದ್ರೆ ವಿಜಯನಗರ ಕಡೆ ಹೋಗ್ತಾ ಇದ್ದಂತಹ ಬಸ್ ಈ ರೀತಿಯಾಗಿ ಆಗಿರುವಂತದ್ದು. ಸದ್ಯಕ್ಕೆ ಬಸ್ನ ಚಾಲಕರು ಹಾಗೆ ನಿರ್ವಾಹಕರ ಬಳಿ ಪೊಲೀಸರು ಮಾಹಿತಿಯನ್ನ ಪಡ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅದೃಷ್ಟವಶಾತ್ ಯಾರಿಗೂ ಕೂಡ ಯಾವುದೇ ರೀತಿಯಲ್ಲಿ ಪ್ರಾಣಹಾನಿ ಆಗಿಲ್ಲ. ಅಂದ್ರೆ ಬಸ್ಗೆ ಬ್ರೇಕ್ ಹಾಕದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಆಗಿದೆ ಅಂತ ಹೇಳಿ ಈಗಾಗಲೇ ಅವರು ಪೊಲೀಸರಿಗೆ ಮಾಹಿತಿಯನ್ನ ನೀಡುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಜೊತೆಗೆ ಆ ಬಸ್ನಲ್ಲಿದ್ದಂತಹ ಪ್ರಯಾಣಿಕರೇನಿದ್ದಾರೆ ಅವರನ್ನ ತಕ್ಷಣ ಆ ಬಸ್ನಿಂದ ಕೆಳಗಿಳಿಸಿ ಬೇರೆ ಬಸ್ನಲ್ಲಿ ಕಳಿಸುವಂತಹ ಕೆಲಸವನ್ನ ಕೂಡ ಅಲ್ಲಿನ ಪೊಲೀಸರು ಜೊತೆಗೆ ಆ ಬಸ್ನ ನಿರ್ವಾಹಕರೇನಿದ್ದಾರೆ ಅವರು ಮಾಡಿರುವಂತದ್ದು. ಸದ್ಯಕ್ಕೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ. ಆದ್ರೆ ಈ ರೀತಿ ಆಗಿರೋದ್ರಿಂದ ಸಾಕಷ್ಟು ಆತಂಕಕ್ಕೊಳಗಾಗಿರುವಂತದ್ದು. ಜೊತೆಗೆ ಸ್ಥಳೀಯರು ಕೂಡ ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜಮಾಯಿಸಿದ್ರು. ಎಲ್ಲರನ್ನ ಕೂಡ ಪೊಲೀಸರು ಕ್ಲಿಯರ್ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಜೊತೆಗೆ ರಸ್ತೆ ಪೂರ್ತಿ ಇದ್ದಂತಹ ಬಸ್ ಅನ್ನ ಕ್ಲಿಯರ್ ಮಾಡಿ, ಅಂದ್ರೆ ಉಳಿದ ವಾಹನಗಳೇನಿದೆ ಈ ಉಳಿದ ವಾಹನಗಳ ಸಂಚಾರಕ್ಕೆ ಅನುವು ಕೂಡ ಮಾಡಿಕೊಟ್ಟಿದ್ದಾರೆ. ವಿದ್ಯಾ.
Thank you Ankita ತಮ್ಮೆಲ್ಲ ಡೀಟೇಲ್ಸ್ಗೆ. ಇನ್ನು ಮಳೆಯಿಂದ ಶಾಂತಿನಗರ ಪಕ್ಕ.